ಅಲ್ಲಿ ಶಿಶಿರ್ ನಿಂತಿದ್ದ. ಶ್ರಾವಣಿಯ ಬಂಗಲೆಯಿಂದ ಅನತಿ ದೂರದ ಬಯಲಿನಲ್ಲಿ ಧೋ ಸುರಿಯುವ ಪ್ರಚಂಡ ಮಳೆಯಲ್ಲಿ ಆವರಿಸಿಕೊಂಡ ಕತ್ತಲಲ್ಲಿ ನೆಲದ ಒಳಗಿನಿಂದ ಉದ್ಭವವಾದವನಂತೆ ದೃಢವಾಗಿ ಕಾಲೂರ್ಕೊಂಡು ನಿಂತುಬಿಟ್ಟಿದ್ದ. ಬೀಸುತ್ತಿದ್ದ ಹೋರ್ ಗಾಳಿಗೆ ಅವನ ತೊಯ್ದ ಅಂಗಿ ಪಟಪಟಿಸುತ್ತಿತ್ತು. ತಲೆಗೂದಲು ತೊಯ್ದು ತೊಪ್ಪೆಯಾಗಿ ಮಲಗಿದ್ವು. ಅವನು ಏಕಾಗ್ರತೆಯೆಲ್ಲ ಹೆಪ್ಪಾಗಿ ನೋಟವಾಗಿ ಬಿಟ್ಟಿದೆಯೇನೋ ಎಂಬಂತೆ ಶ್ರಾವಣಿಯ ಕೋಣೆಯ ಆ ಕಿಟಕಿಯ ಕಡೆಗೇ ನೋಡ್ತಾ ಇದ್ದ. ಒಂದು ಮಿಂಚು ಕ್ಷಣಾರ್ಧದ ಮಟ್ಟಿಗೆ ಅವನ ಮೈಗೆಲ್ಲ ಬೆಳಕು ಚೆಲ್ಲಿ ಮಾಯವಾಗಿತ್ತು. ಅವನು ಶ್ರಾವಣಿಯ ಕಡೆಗೆ ಕೈ ಬೀಸಿದ. ರಪ್ಪನೆ ಕಿಟಕಿಯ ಕದವೆಳೆದುಕೊಂಡು ಅದರ ಗಾಜು ಕೂಡ ಮುಚ್ಚಿ ಹೋಗುವಂತೆ ಭಾರವಾದ ಕರ್ಟನ್ ಎಳೆದುಕೊಂಡು ಬಿಟ್ಟಳು ಶ್ರಾವಣಿ. ಕೆಳಗೆ ಪೋರ್ಟಿಕೋದಲ್ಲಿ ಅಪ್ಪನ ಕಾರು ಬಂದು ನಿಂತ ಸದ್ದು ಕೇಳಿಸಿತು. ಆತ ಈ ಹೊತ್ತಿನಲ್ಲಿ ಮಾತನಾಡಿಸಬಲ್ಲ ಸ್ಥಿತಿಯಲ್ಲಿ ಇರೋದಿಲ್ಲವೆಂದು ಗೊತ್ತಿದ್ದುದರಿಂದ ಶ್ರಾವಣಿ ಸುಮ್ಮನಾದಳು. ಅವಳಿಗೆ ಆ ರಾತ್ರಿ ತುಂಬ ಹೊತ್ತು ನಿದ್ರೆ ಬರಲಿಲ್ಲ. ಹೊರಗೆ ಮಳೆ ಸುರಿಯುತ್ತಲೇ ಇತ್ತು. ರಾತ್ರಿಯ ಮೂರನೇ ಜಾವದಲ್ಲಿ ಎದ್ದು ಹೋಗಿ ಕಿಟಕಿಗೆ ಹಾಕಿದ್ದ ಭಾರವಾದ ಕರ್ಟನ್ನೊಮ್ಮೆ ಸರಿಸಿ ನೋಡಿದಳು. ಶಿಶಿರ್ ಅಲ್ಲಿರಲಿಲ್ಲ. ಆದರೆ ಮಾರನೆಯ ಬೆಳಗ್ಗೆ ಅವನು ಮಲ್ಲೇಶ್ವರದ ರಸ್ತೆಯ ತಿರುವಿನಲ್ಲಿ ಎದುರಾಗಿದ್ದ. ತುಟಿಯಲ್ಲಿ ಸ್ನೇಹ ಸೂಸುವ ಸಣ್ಣ ನಗೆ, ಕೈನಿಯ ಮೇಲೆ ವೇಗವಾಗಿ ಬಂದವಳ ಕಡೆಗೆ ನಿರೀಕ್ಷೆಯ ಕಣ್ಣುಗಳಿಂದ ನೋಡ್ದ. ಕೈನಿಯ ಅಬ್ಬರ ಇಳಿಮುಖವಾಯಿತು. ತಗ್ಗುತ್ತಾ ಬಂದ ವೇಗ ಶಿಶಿರನ ಬಳಿಗೆ ಬರೋ ಹೊತ್ತಿಗೆ ನಿಶ್ಚಲವಾಗಿ ಹೋಯಿತು. ಅವಳು ಕೈನೆಟಿಕ್ನಿಂದ ಕೆಳಕ್ಕೆ ಇಳಿಯಲೂ ಇಲ್ಲ. ಒಂದು ಪ್ಲಾಸ್ಟಿಕ್ ಚೀಲ ಮುಂದಿನ ಕ್ಯಾರಿಯರ್ನಿಂದ ಈಚೆಗೆ ತೆಗೆದವಳೆ ಶಿಶಿರನ ಕೈಗಿಟ್ಟು thanks ಎಂಬ ಒಂದೇ ಒಂದು ಪದದೊಂದಿಗೆ ಇಲ್ಲಿಗೆ ಎಲ್ಲವೂ ಮುಗಿದು ಹೋಯಿತು ಎಂಬಂತೆ ಕೈನಿಯ ಆಕ್ಸಿಲರೇಟರ್ ತಿರುವಿಕೊಂಡು ಹೊರಟೇ ಹೋದಳು. ಶಿಶಿರ್ ಬರ್ತ್ಡೇ ದಿವಸ ಎಂಥ ತಾಯಿಯು ಕೆಲವು ಕ್ಷಣಗಳ ಮಟ್ಟಿಗೆ ಮಗಳಾಗ ಬಯಸುತ್ತಾಳೆ ಎಂಬ ವಾಕ್ಯವೊಂದನ್ನು ಬಿಟ್ಟರೆ ನಥಿಂಗ್ ಎಕ್ಸೈಟಿಂಗ್. ಆ ವಾಕ್ಯವನ್ನು ಕೂಡ ಎಲ್ಲಿಂದ ಕದ್ದಿದೆಯೋ. I hate ಅಪ್ರಮಾಣಿಕತೆ. ಚೈನ್ ಸ್ನ್ಯಾಚರ್ಗಳು ಕೊಟ್ಟ ಗಿಫ್ಟಿನಿಂದ ನನ್ನ ಅಮ್ಮನ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕಾಗಿಲ್ಲ. ಇಂತಿ ಶ್ರಾವಣಿ ಎಂಬ ಪತ್ರವನ್ನ ಓದಿ ಮುಗಿಸುತ್ತಿದ್ದಂತೆಯೇ ಶಿಶಿರ್ ಚಂದ್ರನ ಕಣ್ಣಲ್ಲಿ ನೀರು ಕದಲಿದವು. 3 ವರ್ಷದಲ್ಲಿ ಗೆಲ್ಲಬೇಕಾದ ಮೆಗಾ ಬೆಟ್ ಇವತ್ತೇ ಸೋತ್ಬಿಟ್ನಾ? ನೋ, ಹಾಗಾಗಕೂಡದು ಎಂಬ ನಿರ್ಧಾರದೊಂದಿಗೆ ಅವನು ಅವಡುಗಚ್ಚಿ ಮೇಲೆದ್ದ. ಅವತ್ತು ತಾರೀಕು ಜೂನ್ 4, 1998.
ಸನ್ನಿವೇಶ ಬದಲಾಗ್ತಾ ಇದೆ. ಅವತ್ತು ಮೊಟ್ಟ ಮೊದಲ ಬಾರಿಗೆ ಕ್ಲಾಸಿನ ಒಳಕ್ಕೆ ಕಾಲಿಟ್ಟಿದ್ದ ಶಿಶಿರ್. ಇಂಗ್ಲಿಷ್ ಕ್ಲಾಸ್ ನಡೀತಾ ಇತ್ತು. ಪಾಠ ಮಾಡ್ತಾ ಇದ್ದ ಮೇಡಮ್ ಒಂದು ಕ್ಷಣ ಮಾತು ನಿಲ್ಲಿಸಿ ತಲೆ ಎತ್ತಿ ನೋಡಿದ್ರು. ಬಾಗಿಲಲ್ಲಿ ತಿಳಿನೀಲಿ ಜೀನ್ಸು, ಮೊಲದ ಬಿಳುಪಿನ ಶರ್ಟು, ಕಡುಗಪ್ಪನೆಯ ಗುಂಗುರು ತಲೆಗೂದಲು ಮತ್ತು ಅದೇಕೋ ದುಗುಡಗೊಂಡ ಕಣ್ಣು. ಅಲ್ಲಿ ಶಿಶಿರ್ ನಿಂತಿದ್ದ. May come in madam ಎಂಬ ಪ್ರಶ್ನೆ ಕೇಳಿ ಮುಗಿದಿತ್ತಾದರೂ ಅದರ ಭಾವವಿನ್ನೂ ಕಣ್ಣಲ್ಲೇ ಉಳಿದಿತ್ತು. ಒಳಕ್ಕೆ ಬರಬಹುದು ಎಂಬಂತೆ ತಲೆ ಅಲುಗಿಸಿದ್ದ ಮೇಡಂ ಪಾಠ ಮುಂದುವರೆಸಿದ್ರು. ಆದರೆ ಸುಮಾರು 70 ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದ ಆ ಕ್ಲಾಸು ಶಿಶಿರನ ಆಗಮನದೊಂದಿಗೆ ಸಣ್ಣಗೆ ಕಲ್ಲೋಲಗೊಂಡಿತ್ತು. ಹುಡುಗಿಯರ ಕಣ್ಣು ಅವನತ್ತ ತಿರುಗಿದ್ದವು. ಹುಡುಗರ ಮಧ್ಯೆ ಪಿಸುಮಾತಿನ ಮರ್ಮರ. ಹುಡುಗಿರನ್ನ ಇಂಪ್ರೆಸ್ ಮಾಡ ಬಯಸೋ ಹುಡುಗರು ಹೀಗೆ ತಡವಾಗಿ ಕ್ಲಾಸಿಗೆ ಬರ್ತಾರೆ. ಕಾಲಲ್ಲಿ ಚರ ಚರನೆ ಸದ್ದು ಮಾಡೋ ಚರ್ಮದ ಚಪ್ಪಲಿ ಇರ್ತವೆ. ತಲಬಾಗಿಲಿನಿಂದ ಕೊನೆಯ ಬೆಂಚಿನ ತನಕ ಶಬ್ದ ಮಾಡುತ್ತಾ ನಡೆದು ಹೋಗ್ತಾರೆ. ಹುಡುಗಿಯರ ಗಮನ ಸೆಳೆಯೋ ಮೂರ್ಖ ಪ್ರಯತ್ನ. ತನ್ನಲ್ಲಿ ತಾನೇ ಮಾತಾಡಿಕೊಂಡ್ಲು ಶ್ರಾವಣಿ. ಆದರೆ ಶಿಶಿರನ ಕಾಲಲ್ಲಿ ಇದ್ದಿದ್ದು ಹಂಸ ಬಿಳುಪಿನ ಮೃದುವಾದ ಲೇಸು ಕಟ್ಟಿದ ಬೂಟು. ಅವನು ಸದ್ದಿಲ್ಲದೆ ಬಂದು ಮುಂದಿನ ಬೆಂಚಿನ ತುದಿಯಲ್ಲಿ ದಾಖಲೆಯಾದ. ಅವನು ಬರ್ತಾ ಇದ್ದಂತೆಯೇ ಕ್ಲಾಸ್ ರೂಮಿನ ಒಳಗೆ ಸಿಗರೇಟಿನ ತೆಳ್ಳನೆಯ ಘಮವೊಂದು ಹರಡಿಕೊಂಡಿತು ಎಂಬುದು ಶ್ರಾವಣಿಯಂತಹ ಸೆನ್ಸಿಟಿವ್ ಹುಡುಗಿಯರ ಗಮನಕ್ಕೆ ಬಂತು ಎಂಬುದನ್ನ ಬಿಟ್ಟರೆ ಶಿಶಿರ್ ಚಿಕ್ಕದೊಂದು ಕದಲಿಕೆಯೂ ಇಲ್ಲದೆ ಇಡೀ ಒಂದು ತಾಸು ಮುಂದಿನ ಬೆಂಚಿನ ತುದಿಯಲ್ಲಿ ಕುಳಿತಿದ್ದ. ಅವನ ಕಣ್ಣುಗಳಲ್ಲಿ ಚಾಂಚಲ್ಯವಿರಲಿಲ್ಲ. ಕೇಳುತ್ತಿರುವ ಪಾಠವೆಲ್ಲ ಮಿದುಳ ಪದರಗಳಲ್ಲಿ ದಾಖಲಾಗುತ್ತಿದೆ ಎಂಬಂತಹ ಏಕಾಗ್ರತೆ. ಆಗೊಮ್ಮೆ ಈಗೊಮ್ಮೆ ತನ್ನ ನೋಟ್ಬುಕ್ಕಿನಲ್ಲಿ ಸಣ್ಣಗೆ ಟಿಪ್ಪಣಿ ಮಾಡ್ಕೊಳ್ತಾ ಇದ್ದ. ಅವನ ಕಣ್ಣುಗಳಲ್ಲಿ ಪಾಠ ಕೇಳಬೇಕೆಂಬ ಹಠವಿತ್ತೋ ಕುತೂಹಲವಿತ್ತೋ ಗೊತ್ತಿಲ್ಲ. ಆದರೆ ಈ ಹುಡುಗನ ಕಣ್ಣುಗಳ ವಿಶಾಲತೆಯಲ್ಲಿ ಒಂದು ವಿವರಿಸಲಾಗದಂತಹ ಹೊಳಪಿದೆ. ಚೈನ್ ಸ್ನ್ಯಾಚರ್ಗಳ ಕಣ್ಣು ಹೆದರಿಕೆ ಆಗುವಷ್ಟು ಚುರುಕಾಗಿರ್ತವೆ ಅಂತ ಅಂದ್ಕೊಂಡಿದ್ದೆ, ಅವು ಇಷ್ಟೊಂದು ಪ್ರಶಾಂತವಾಗಿರ್ತಾವ ಎಂದು ತನ್ನಲ್ಲೇ ಆಶ್ಚರ್ಯಪಟ್ಟಿದ್ದಳು ಶ್ರಾವಣಿ. ಅವನು ಅಪ್ಪಿತಪ್ಪಿ ಕೂಡ ಅವಳ ಕಡೆಗೆ ತಿರುಗಿ ನೋಡಲಿಲ್ಲ. ಕ್ಲಾಸ್ ಮುಗಿದ ಮರುಕ್ಷಣ ಎದ್ದು ಹೊರಕ್ಕೆ ಹೋಗಿ ಕಾಲೇಜಿನ ಕಾಂಪೌಂಡಿನ ಮೂಲೆಯಲ್ಲಿ ಒಬ್ಬಂಟಿಯಾಗಿ ನಿಂತು ಪಾಠ ಕೇಳಿದಷ್ಟೇ ಏಕಾಗ್ರತೆಯಿಂದ ಸಿಗರೇಟು ಸುಟ್ಟ. ಹಿಂತಿರುಗೋ ಹೊತ್ತಿಗೆ ಎಕನಾಮಿಕ್ಸ್ ಕ್ಲಾಸು ಮೊದಲುಗೊಂಡಿತ್ತು. ಈ ಹುಡುಗನ ಹೆಸರು ಶಿಶಿರ್ ಅಂತ ಗೊತ್ತು, ಸಖತ್ ಇಂಟೆಲಿಜೆಂಟ್ ಅಂತನೂ ಗೊತ್ತು. ಆದರೆ ಇವನ್ ಯಾರು, ಎಲ್ಲಿಂದ ಬರ್ತಾನೆ, ಯಾರ ಮನೆಯವನು ಅನ್ನೋ ವಿವರಗಳೇ ಯಾರಿಗೂ ಗೊತ್ತಿಲ್ಲ ನೋಡೆ ಶ್ರಾವಣಿ.
ಕ್ಲಾಸ್ ಮುಗಿದು ಕಾರಿಡಾರ್ನಲ್ಲಿ ಕಾಲೆಳೆಯುತ್ತಿದ್ದಾಗ ಅನತಿ ದೂರದಲ್ಲಿ ತನ್ನ ಪಾಡಿಗೆ ತಾನು ಹೋಗುತ್ತಿದ್ದ ಶಿಶಿರನ ಕಡೆಗೆ ಕಣ್ಣು ನುಗ್ಗಿಸಿ ಮಾತನಾಡುತ್ತಿದ್ದಳು ವಳ್ಳಿ. ಶಿಶಿರ್ ಒಬ್ಬ ಸರಗಳ್ಳ, ಕಳೆದ 2 ದಿನಗಳಿಂದ ತನ್ನ ಬೆನ್ನು ಬಿದ್ದಿರುವ ಅವಿವೇಕಿ, ಟ್ರಿಕ್ಸ್ ಮಾಡಿದ್ರೆ ಹುಡುಗಿಯರನ್ನ ಪಳಗಿಸಿಕೊಂಡು ಬಿಡಬಹುದು ಎಂದು ಭಾವಿಸಿರುವ ದಡ್ಡ. ಉಳಿದ ವಿವರಗಳು ನನಗೂ ಗೊತ್ತಿಲ್ಲ ಅಂತ ವಳ್ಳಿಗೆ ಹೇಳಿ ಬಿಡೋಣ ಅಂತ ಅಂದುಕೊಂಡಳಾದರೂ ನಿಮ್ಮ ತಾಯಿಯ ಮುಖದಲ್ಲಿ ಅಂಥದ್ದೊಂದು ನಗೆ ಅರಳಿ ಅವೆಷ್ಟು ದಿನಗಳಾದವೋ ಅಂತ ಶಿಶಿರ್ ಬರೆದಿದ್ದ ಒಂದು ಸಾಲು ಶ್ರಾವಣಿಯ ಬಾಯಿ ಕಟ್ಟಾಕಿತ್ತು. ಕಾಲೇಜಿನಿಂದ ಈಚೆಗೆ ಬಂದ ಮೇಲೂ ವಳ್ಳಿ ಅವನ ಬಗ್ಗೆಯೇ ಮಾತನಾಡ್ತಾ ಇದ್ಲು. ಕಾಲೇಜಿಗೆ ಇವತ್ತೇ ಬಂದಿರೋದಂತೆ, ಇಡೀ 2 ವರ್ಷ ಇರಾನಿ ಚಾಯ್ ಹೋಟೆಲ್ನಲ್ಲೇ ಕೂತು ಕಳೆದಿದ್ನಂತೆ. ಮಾರ್ಕ್ಸ್ ನೋಡಿದ್ರೆ 4 ವರ್ಷಕ್ಕೆ ಸಾಕಾಗುವಷ್ಟು ತೆಗೆದುಕೊಂಡಿದ್ದಾನಂತೆ. ಇತರೆ ಹುಡುಗರು ಅವನನ್ನ ಕಂಡರೆ ಅದೇಕೋ ಹೆದರ್ತಾರಂತೆ. ಅದು ಹೆದರಿಕೆಯ, ಗೌರವವ, ಮೆಚ್ಚುಗೆಯ ಅವರಿಗಿನ್ನೂ ನಿರ್ಧರಿಸಲಾಗಲಿಲ್ಲವಂತೆ. ನನ್ನ ಕಸಿನ್ ಇದ್ದಾನಲ್ಲ ಫಸ್ಟ್ BScಯಲ್ಲಿ, ಅವನು ಹಾಗಂತ ಹೇಳ್ತಾ ಇದ್ದ. ವಳ್ಳಿ ಮಾತನಾಡುತ್ತಲೇ ಇದ್ದಳು. ಶ್ರಾವಣಿಗೆ ಅದು ಬೇಸರವಾಗಲಿಲ್ಲ. ಶಿಶಿರ್ ಎಂಬ ಒಬ್ಬ ಆಫ್ಟರ್ ಆಲ್ ಸರಗಳ್ಳ ಕಳೆದ 2 ದಿನಗಳಿಂದ ತನ್ನನ್ನ ಏಕೆ ಈ ಪರಿ ಆವರಿಸ್ಕೊಂಡಿದ್ದಾನೆ? ಇವತ್ತು ಕ್ಲಾಸ್ನಲ್ಲಿ ಕುಳಿತು ಕೇಳಿದ ಪಾಠ ಮನಸ್ಸಿಗೆ ನಾಟಲಿಲ್ಲ. ಅಮ್ಮನಿಗೆ ಗುಡಿಯಿಂದ ಅರ್ಚನೆ ಮಾಡಿಸಿ ತಂದಿದ್ದ ಕುಂಕುಮ ಪ್ರಸಾದ ಕೊಟ್ಟು ಬರ್ತ್ಡೇಗೆ ವಿಶ್ ಮಾಡುವಾಗಲೂ ಶಿಶಿರ್ ತನ್ನ ನೆನಪಿನಲ್ಲಿ ಕದಲುತ್ತಾ ಇದ್ದ. ಕ್ಲಾಸ್ನಲ್ಲಿ ಒಂದೇ ಒಂದು ಸಲಕ್ಕೂ ಅವನು ತನ್ನೆಡೆಗೆ ತಿರುಗಿ ಕೂಡ ನೋಡಿರಲಿಲ್ಲ. ಹಾಗೆ ಅವನು ತಿರುಗಿ ನೋಡ್ತಾ ಇಲ್ವಲ್ಲ ಎಂದು ತನಗೆ ಚಡಪಡಿಕೆಯಾಗಿದ್ದೇಕೆ? ನೋಡ್ತಾನೋ ಇಲ್ವೋ ಅಂತ ಪದೇ ಪದೇ ಅವನೆಡೆಗೆ ತಾನು ನೋಡಿದ್ದೇಕೆ? ಇದ್ದಕ್ಕಿದ್ದಂತೆ ತನ್ನ ಸಿಸ್ಟಮ್ನ ಒಳಕ್ಕೆ ಇದೆಲ್ಲಿಂದ ಬಂದು ದಾಖಲಾಗತೊಡಗಿದ್ದಾನೆ ಸರಗಳ್ಳ? ಜಯನಗರದ ಸರ್ಫಿಂಗ್ ಸೆಂಟರಿನ ಕಂಪ್ಯೂಟರಿನ ಮುಂದೆ ಕುಳಿತು ತನಗೆ ಬಂದ ಮೇಲ್ಗಳನ್ನ ಚೆಕ್ ಮಾಡುತ್ತಿದ್ದಾಗಲೂ ಶ್ರಾವಣಿಯ ಮನಸ್ಸು ಶಿಶಿರ್ನ ಕುರಿತಾಗಿಯೇ ಆಲೋಚನೆ ಮಾಡುತ್ತಿತ್ತು. ವಳ್ಳಿ ಆಗಲೇ ತನ್ನ ಅಗೋಚರ ಅಮೇರಿಕನ್ ಬಾಯ್ ಫ್ರೆಂಡಿನಿಂದ ಬಂದಿದ್ದ ಸಂದೇಶವನ್ನ ಕಂಪ್ಯೂಟರಿನ ಸ್ಕ್ರೀನ್ಗಳಿಗೆ ಎಳೆದುಕೊಂಡು ಕಣ್ಣುಗಳಲ್ಲಿ ಸಂತೋಷ ಧುಮ್ಮಿಕ್ಕಿಸುತ್ತಾ ಪಕ್ಕದಲ್ಲಿದ್ದ ಶ್ರಾವಣಿಗಷ್ಟೇ ಕೇಳಿಸುವಂತೆ ಹಿತವಾಗಿ ಚೀರುತ್ತಿದ್ದಳು. ಅವಳೇ ಮೇಲು. ಕಾಲೇಜಿನ ಕಾರಿಡಾರ್ನಿಂದ ಜಯನಗರದ ಸರ್ಫಿಂಗ್ ಸೆಂಟರ್ನ ತನಕ ಶಿಶಿರ್ನ ಬಗ್ಗೆ ಹರಟುತ್ತಾ ಬಂದವಳು ಇದ್ದಕ್ಕಿದ್ದಂತೆ ಅವನನ್ನ ಮರೆತು ಪಕ್ಕಕ್ಕೆ ಎತ್ತಿಟ್ಟು ಅಮೇರಿಕಾದಿಂದ ಬಂದ ಮೇಲ್ನ ಸಂಭ್ರಮದಲ್ಲಿ ಮುಳುಗಬಲ್ಲಳು. ಏಕೆಂದರೆ ವಳ್ಳಿ ಈಗಾಗಲೇ ಶಿಶಿರನ ಬಗ್ಗೆ ಆಡಬಹುದಾದ ಮಾತುಗಳನ್ನೆಲ್ಲ ಆಡ್ಬಿಟ್ಟಿದ್ದಾಳೆ. ಅವನಿನ್ನೂ ಅವಳ ಮನಸ್ಸು ಕೊರೆಯಲಾರ. ಆದರೆ ತಾನು ತಾನು ಹಾಗಲ್ಲ. ಒಳಕ್ಕೆ ಕಾಲಿಟ್ಟ ಶಿಶಿರ್ನನ್ನ ತನ್ನ ಸಿಸ್ಟಮ್ನಿಂದ, ತನ್ನ ದಿನಚರಿಯಿಂದ, ಅಟ್ಲೀಸ್ಟ್ ಇವತ್ತಿನ ಈ ಕ್ಷಣದ ಚಡಪಡಿಕೆಯಿಂದ ಹೊರಹಾಕಲು ತನಗೆ ಸಾಧ್ಯವಾಗ್ತಾ ಇಲ್ಲ. ಮೊನ್ನೆ ಸಾಯಂಕಾಲದಿಂದ ಇವತ್ತು ಶಿಶಿರ್ ಕ್ಲಾಸ್ ರೂಮಿಗೆ ಬಂದು ಕೂಡೋ ತನಕ ನಡೆದದ್ದನ್ನೆಲ್ಲ ವಳ್ಳಿಗೆ ಹೇಳ್ಬಿಟ್ಟಿದ್ದಿದ್ರೆ ಶಿಶಿರ್ ಈ ಹೊತ್ತಿಗೆ ಮರೆವಾಗಿ ಬಿಡ್ತಾ ಇದ್ನೇನೋ. ಆದರೆ ವಳ್ಳಿಗೆ ಹೇಳೋದು ಹೇಗೆ? ಹೇಳಿಕೊಳ್ಳಲು ತನ್ನ ಸುವಿಶಾಲ ಪ್ರಪಂಚದಲ್ಲಿ ತನಗೆ ಇದ್ದಾರಾದರೂ ಯಾರು? ಅಪ್ಪ ಮತ್ತು ಅಮ್ಮ ಎರಡು ಪ್ರತ್ಯೇಕ ದ್ವೀಪಗಳು. ಅವರ ನಡುವೆ ತಾನು ಕೂಡ ಸೇತುವೆಯಾಗಿ ಬೆಳೆಯಲಿಲ್ಲ. ಶ್ರಾವಣಿಗೆ ನೆನಪು ಕುದುರಿದಾಗಿನಿಂದಲೂ ಅಪ್ಪ ಬೇರೆಯದೇ ಕೋಣೆಯಲ್ಲಿ ಮಲಗುತ್ತಾನೆ. ಅಲ್ಲಿಗೆ ಅಮ್ಮ ಕಾಫಿ ಕೂಡ ಒಯ್ಯೋದಿಲ್ಲ. ಕೆಲಸದವಳು ತಂದಿಟ್ಟ ತಿಂಡಿ ತಿಂದು ಗರಾಜ್ನಲ್ಲಿರುವ ಕಾರು ಈಚೆಗೆ ಎಳೆದುಕೊಂಡು ಅಪ್ಪ ಹೊರಟು ಹೋದರೆ ಮತ್ತೆ ಆತ ಕಣ್ಣಿಗೆ ಸಿಕ್ಕುವುದು ಮಧ್ಯರಾತ್ರಿಯಲ್ಲೇ. ಆ ಹೊತ್ತಿನಲ್ಲಿ ಅಪ್ಪನಿಗೆ ತಾನು ಗುರುತು ಸಿಕ್ಕೋದಿಲ್ಲ. ಗಾಯಗೊಂಡ ಹಿಂಸ್ರ ಪಶುವಿನಂತೆ ಆತ ಏದುಸಿರಿಡುತ್ತಾ ಮೆಟ್ಟಿಲೇರಿ ಹೋಗಿ ತನ್ನ ಕೋಣೆ ತಲುಪುತ್ತಿದ್ದರೆ ಅಮ್ಮ ದೇವರ ಮನೆಯ ನೀಲಾಂಜನಕ್ಕೆ ಹೊಸದೊಂದು ಮಿಳ್ಳೆ ತುಪ್ಪ ಸುರಿಯುತ್ತಿರುತ್ತಾಳೆ. ಗಂಡ ಸುರಕ್ಷಿತವಾಗಿ ಮನೆಗೆ ಬಂದದ್ದಕ್ಕೆ ದೇವರಿಗೊಂದು thanks. ಅವರಿಬ್ಬರ ನಡುವೆ ಬೇರೆ ಏನೂ ಸಂಭವಿಸೋದಿಲ್ಲ. ಬಹುಶಃ 18 ವರ್ಷಗಳ ಹಿಂದೆ ತಾನು ಹುಟ್ಟಿದ ನಂತರ ಮತ್ತೇನೂ ಸಂಭವಿಸಿಲ್ಲ. ಹೊಸ ಬಂಗಲೆಯ ಗೃಹ ಪ್ರವೇಶದ ದಿನ ಅಮ್ಮ ಒಬ್ಬಂಟಿಯಾಗಿ ಕುಳಿತು ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ರೆ ಅಪ್ಪ ಟೆರೆಸಿನ ಮೇಲೆ ಗೆಳೆಯರಿಗೆ ಪಾರ್ಟಿ ಕೊಡ್ತಾ ಇದ್ದ. ಹಾಗಂತ ಅವರಿಬ್ಬರು ಜಗಳವಾಡುತ್ತಾರೆಂದಲ್ಲ, ಅವರು ಜಗಳ ಕೂಡ ಆಡೋದಿಲ್ಲ. ಶ್ರಾವಣಿಗೆ ಜ್ವರ ಬಂದ್ರೆ ಅಮ್ಮ ಫೋನ್ ಮಾಡ್ತಾಳೆ. ಅಪ್ಪನ ಸೆಕ್ರೆಟರಿ ಅಲ್ಲಿಂದಲೇ ಫೋನ್ ಮಾಡಿ ಡಾಕ್ಟರ್ನನ್ನ ಕಳಿಸ್ತಾಳೆ. ಜ್ವರ ಬಿಟ್ಟು ಶ್ರಾವಣಿ ಮತ್ತೆ ಕಾಲೇಜಿಗೆ ಹೊರಟ ದಿನ ಅವಳ ಕೋಣೆಯಲ್ಲಿ ಅಪ್ಪ ಕಳಿಸಿದ ಬೊಕ್ಕೆ ಟೀಪಾಯಿಯ ಮೇಲೆ ಬಿದ್ದಿರುತ್ತೆ, ರಿಕವರ್ ಸೂನ್ ಎಂಬ ಅಪ್ಪಣೆಯಂತಹ ಸಂದೇಶದೊಂದಿಗೆ. ಕೆಲವು ಮನೆಗಳು ಹೀಗೇಕೆ ಆಗಿಬಿಟ್ಟಿರುತ್ತವೆ ಎಂಬ ಪ್ರಶ್ನೆಗೆ ಉತ್ತರವಾಗಿ ಅಲ್ಲದಿದ್ದರೂ ಅಂಥದ್ದೊಂದು ಪ್ರಶ್ನೆ ಪದೇ ಪದೇ ಉದ್ಭವವಾಗದಂತೆ ನೆರವಾಗಲು ಆ ಮನೆಯೊಳಕ್ಕೆ ಬಂದವನು ಗಿರಿ ಅಂಕಲ್. ಅಪ್ಪನಿಗಿಂತ ಕೊಂಚ ಚಿಕ್ಕವನು, ಅಮ್ಮನಿಗಿಂತ ಸ್ವಲ್ಪ ದೊಡ್ಡವನು. ಗಿರಿ ಅಂಕಲ್ ಆ ಬಂಗಲೆಯ ಒಳಕ್ಕೆ ನಡೆದು ಬಂದ್ರೇನೆ ಎಂಥದ್ದೋ ಸಂತೋಷ ಅವನ ಬೆನ್ನತ್ತಿ ಬಂದಂತಾಗತ್ತೆ. ಅಪ್ಪನಿಗೆ ಕೇಳಿಸೀತೆಂಬ ಭಯವೂ ಇಲ್ಲದೆ ದೊಡ್ಡ ದನಿಯಲ್ಲಿ ನಗಬಲ್ಲ ಧೈರ್ಯ ಅವನಿಗೊಬ್ಬನಿಗೆ ಇರೋದು. ಮೊದಲು ಮಿಲಿಟರಿಯಲ್ಲಿ ಇದ್ದನಂತೆ, ಅದಕ್ಕೆ ಮೀಸೆ ಸಾಕ್ಷಿ. ಜೀವಕ್ಕಿಂತ ಹೆಚ್ಚಾಗಿ ಸ್ವಾತಂತ್ರ್ಯವನ್ನ ಪ್ರೀತಿಸ್ತಾನಂತೆ, ಅದಕ್ಕೆ ಮದುವೆ ಆಗದಿರೋದೇ ಸಾಕ್ಷಿ. ಅವನಿಗೆ ಮಕ್ಕಳೆಂದರೆ ತುಂಬಾ ಇಷ್ಟ. ಅದಕ್ಕೆ ಚಿಕ್ಕಂದಿನಿಂದಲೂ ಶ್ರಾವಣಿಯನ್ನ ಎದೆಗೆ ಅವಚಿಕೊಂಡು ತನ್ನ ಮಗಳಿಗಿಂತ ಮುಚ್ಚಟೆಯಿಂದ ಬೆಳೆಸಿದ್ದದ್ದೇ ಸಾಕ್ಷಿ. ಶ್ರಾವಣಿಗೆ ಸೈಕಲ್ ಕಲಿಸಿದ್ದೇ ಗಿರಿ ಅಂಕಲ್. ಈಜಿನ ಕೊಳಕ್ಕೆ ಪರಿಚಯ ಮಾಡಿದ್ದೇ ಆತ. ಚಿಕ್ಕವಳಿದ್ದಾಗ ಹೋಮ್ವರ್ಕ್ ತಾನೇ ಮಾಡಿಕೊಡ್ತಾ ಇದ್ದ. ಚಂದಮಾಮ ಪುಸ್ತಕ ತಂದು ಕೊಡ್ತಾ ಇದ್ದ. ಪ್ರತಿ ಬರ್ತ್ಡೇಗೂ ಒಂದು ಚಿನ್ನದ ಚೈನು.
ನಿನ್ನ ಮದುವೆಯ ದಿನಕ್ಕೆ ಸರಿಯಾಗಿ ಒಂದು ವಜ್ರದ ಹಾರ ಮತ್ತು ಕೊರಳು ತುಂಬ ಕಾಣುವಂತಹ ಕರಿಮಣಿ ತಂದುಕೊಟ್ಬಿಟ್ರೆ ಅಲ್ಲಿಗೆ ನನ್ನ ಜವಾಬ್ದಾರಿ ಮುಗಿಯುತ್ತೆ ಮಗಳೇ ಅಂತ 1000 ಸಲ ಅಂದಿದ್ದಾನೆ. ಮದುವೆ ಕಾಣದ, ಮಕ್ಕಳಿಲ್ಲದ, ಪ್ರಪಂಚದಲ್ಲಿ ಬೇರೆ ದಿಕ್ಕೇ ಇಲ್ಲದ ಗಿರಿ ಅಂಕಲ್ಗೆ ಶ್ರಾವಣಿ ಅಂದ್ರೆ ಸರ್ವಸ್ವ. ರಸ್ತೆಯಲ್ಲಿ ಹೋಗುವಾಗ ಹುಡುಗರೇಕೆ ನನ್ನನ್ನು ದಿಟ್ಟಿಸಿ ನೋಡ್ತಾರೆ ಅಂಕಲ್? ಶಾಲೆಯಲ್ಲಿ ಫಿಸಿಕಲ್ ಎಜುಕೇಶನ್ ಮೇಷ್ಟ್ರು ಮಾತನಾಡಿಸುವಾಗ ಯಾಕೆ ಮೈಕೈ ಮುಟ್ತಾನೆ? ಸಿನಿಮಾ ಹಾಲ್ನಿಂದ ಈಚೆಗೆ ಬರುವಾಗ ಅದ್ಯಾರೋ ಅಪರಿಚಿತ ಗಂಡಸೇಕೆ ನನ್ನ ಎದೆ ಮುಟ್ಟಿದ ಎಂಬಂತಹ ಪ್ರಶ್ನೆಗಳನ್ನು ಕೂಡ ಅವಳು ಅಮ್ಮನನ್ನ ಕೇಳುತ್ತಾ ಬೆಳೆಯಲಿಲ್ಲ. ಗಿರಿ ಅಂಕಲ್ ಆ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಬೆಳೆಸಿದ್ದ. ಅಷ್ಟು ಚಿಕ್ಕ ವಯಸ್ಸಿನಿಂದಲೇ ಅವಳಲ್ಲೊಂದು ಡಿಫೆನ್ಸ್ ಮೆಕ್ಯಾನಿಸಂ ಸೃಷ್ಟಿಸಿಬಿಟ್ಟಿದ್ದ. ಪ್ರತಿಯೊಂದಕ್ಕೂ ಅಪ್ಪ ದುಡ್ಡು ಕೊಡುತ್ತಾನೆಂಬುದೇನೋ ನಿಜ, ಆದರೆ ಸ್ಕರ್ಟಿನಿಂದ ಹಿಡಿದು ಕೈನಿಯ ತನಕ ಎಲ್ಲವನ್ನೂ ತನ್ನೊಂದಿಗೆ ಬಂದು ತೆಗೆಸಿಕೊಟ್ಟವನು ಗಿರಿ ಅಂಕಲ್ಲೇ. ಗಿರಿ ಅಂಕಲ್, ನೀನ್ ಯಾಕೆ ನಮ್ಮ ಮನೇಲಿರಲ್ಲ ಅಂತ ಚಿಕ್ಕವಳಿದ್ದಾಗ ಕೇಳಿದ್ದಳು. ನಾನು ನಿಮ್ಮನೇಲಿ ಇದ್ಬಿಟ್ರೆ ನಮ್ಮನೆಗೆ ಬೋರಾಗಲ್ವಾ? ಅಲ್ಲಿರೋನು ನಾನೊಬ್ನು, ನಾನು ಇಲ್ದಿದ್ರೆ ಮನೆಗೆ ಎಷ್ಟೊಂದು ಬೇಜಾರಾಗತ್ತೆ ಅಲ್ವಾ <laughs> ಅಂದು ಗಟ್ಟಿಯಾಗಿ ನಕ್ಕಿದ್ದ. ಅಂಕಲ್, ಅಪ್ಪ ಯಾಕೆ ಮನೇಲಿರಲ್ಲ? ನಂಗೆ ಬೋರಾಗತ್ತೆ ಅಂತ ಅಪ್ಪಂಗೆ ಗೊತ್ತಾಗೋದೇ ಇಲ್ವಾ ಅಂತ ಕೇಳಿದಾಗ ಮಾತ್ರ ಗಿರಿ ಅಂಕಲ್ ಕೂಡ ಖಿನ್ನನಾಗಿದ್ದ. ಅಪ್ಪನಿಗೆ ಇನ್ನೊಂದು ಮನೆ ಇದೆ ಎಂದು, ಅಲ್ಲಿಗೆ ಪದೇ ಪದೇ ಹೋಗದಿದ್ದರೆ ಆ ಮನೆಗೆ ಬೋರಾಗುತ್ತದೆಂದು ಶ್ರಾವಣಿಗೆ ವಿವರಿಸೋದಾದರೂ ಹೇಗೆ? ಆ ಪ್ರಶ್ನೆ ಕೇಳಿದ ದಿನ ಅವನು ರಾತ್ರಿ ತುಂಬಾ ಹೊತ್ತಿನ ತನಕ ಬಂಗಲೆಯಲ್ಲಿದ್ದು ತಾನೇ ಶ್ರಾವಣಿಗೆ ಊಟ ಮಾಡಿಸಿ ಅವಳಿಗೆ ಕತೆ ಹೇಳಿ ಚೆನ್ನಾಗಿ ನಿದ್ರೆ ಬಂದಿದೆ ಎಂದು ಖಚಿತವಾದ ಮೇಲೆಯೇ ಸದ್ದು ಮಾಡದೆ ಮೆಟ್ಟಿಲಿಳಿದು ತನ್ನ ಒಬ್ಬಂಟಿ ಮನೆಯ ಕಡೆಗೆ ನಡೆದು ಹೋಗಿದ್ದ. ಶ್ರಾವಣಿಗೆ ಅವನು ಪದೇ ಪದೇ ಅಮ್ಮನಾಗ್ತಾ ಇದ್ದದ್ದೇ ಹಾಗೆ. SSLC result ಬಂದ ದಿನ ಅವಳೊಂದಿಗೆ ಶಾಲೆಗೆ ಹೋಗಿದ್ದ. PUCಗೆ ಸೇರಿದ ಮೊದಲ ದಿನ ಕಾಲೇಜಿನ ತನಕ ಡ್ರಾಪ್ ಮಾಡಿದ್ದ. ಗೆಳತಿಯರೊಂದಿಗೆ ಎಕ್ಸ್ಕರ್ಷನ್ಗೆ ಹೊರಟರೆ ಜಾವಕ್ಕೆ ಎದ್ದು ಬಂದು ಅವಳನ್ನ ಬಸ್ಸಿಗೆ ತಲುಪಿಸಿ ಬರ್ತಾ ಇದ್ದ. ರಾತ್ರಿ ಎಷ್ಟು ಹೊತ್ತಾದರೂ ಅಲ್ಲೇ ಕಾದು ನಿಂತಿದ್ದು ಶ್ರಾವಣಿಯನ್ನ ಬಸ್ಸಿನಿಂದ ಇಳಿಸಿಕೊಂಡು ಬಂದು ಮನೆ ತಲುಪಿಸಿ ಹೋಗುತ್ತಿದ್ದ. ತಾನು ಅದೊಂದು ದಿನ ಇದ್ದಕ್ಕಿದ್ದಂತೆ ದೊಡ್ಡವಳಾಗಿ ಬಿಟ್ಟೆ ಅಂತ ಗೊತ್ತಾದಾಗ ಶ್ರಾವಣಿ ಮೊದಲು ಫೋನ್ ಮಾಡಿ ಕರೆಸಿಕೊಂಡಿದ್ದೆ ಗಿರಿ ಅಂಕಲ್ನನ್ನ. ಬಂಗಲೆಯ ಮಹಡಿ ಮೇಲಿನ ಕೋಣೆಯಲ್ಲಿ ಸುಮ್ಮನೆ ರಗ್ಗು ಹೊದ್ದು ಮಲಗಿದ್ದ ಶ್ರಾವಣಿಯ ಪಕ್ಕದಲ್ಲಿ ಕುಳಿತು ನೆತ್ತಿ ನೇವರಿಸುತ್ತಾ, ದೊಡ್ಡವಳಾಗೋದು ಅಂದ್ರೆ ದೇಹಕ್ಕೆ ತಾಯಿಯಾಗುವ ಅರ್ಹತೆ ಸಿಕ್ತು ಅಂತ ಅರ್ಥ ಮಗಳೇ. ಆದರೆ ಕಡೇ ಪಕ್ಷ ನಿನ್ನ ಮಗಳು ದೊಡ್ಡವಳಾಗೋ ತನಕ ನಿನ್ನಲ್ಲೊಂದು ಮಗುವಿನಂತಹ ಮನಸ್ಸು ಉಳಿಸ್ಕೊಳ್ಳೇಬೇಕಮ್ಮ ಅಂತ ತುಂಬಾ ಭಾವುಕನಾಗಿ ಮಾತನಾಡಿದ್ದ. 5 ದಿನ ಮನೆಯಿಂದ ಹೊರಕ್ಕೆ ಕಾಲಿಡಕೂಡದು ಅಂತ ಅಮ್ಮ ಠರಾವು ಮಾಡುತ್ತಿದ್ದರೆ ಗಿರಿ ಅಂಕಲ್ ಅವಳನ್ನ ಜೀಪ್ನಲ್ಲಿ ಕೂರಿಸ್ಕೊಂಡು ಹೋಗಿ ಊರು ಸುತ್ತಿಸಿ, ಐಸ್ ಕ್ರೀಮ್ ತಿನ್ನಿಸಿ, ಪುಸ್ತಕದ ಅಂಗಡಿಗೆ ಕರೆದೊಯ್ದು ಮೀ ಅಂಡ್ my daughter ಎಂಬ ಪುಸ್ತಕ ಕೊಡಿಸಿದ್ದ. 5ನೇ ದಿನ ಅಮ್ಮ ನೆಂಟರನ್ನೆಲ್ಲ ಕರೆದು ಶ್ರಾವಣಿಗೆ ಆರತಿ ಮಾಡಿದ ಮೇಲೆ ಗಿರಿ ಅಂಕಲ್ ಶ್ರಾವಣಿಯನ್ನ ಅವಳ ಕೋಣೆಗೆ ಕರೆದೊಯ್ದು ಪುರುಷ ಪ್ರಪಂಚದ ಬಂದ ಬಾಹುಗಳಿಂದ ಹುಷಾರಾಗಿ ತಪ್ಪಿಸಿಕೊಳ್ಳುವುದು ಹೇಗೆಂದು ತಿಳಿಸಿ ಹೇಳಿದ್ದ. ಅವತ್ತು ರಾತ್ರಿ ಗಿರಿ ಅಂಕಲ್ ಕೆನ್ನೆಗೊಂದು ಮುತ್ತು ಕೊಟ್ಟು ಮನೆಗೆ ಹೊರಟು ಹೋದ ಮೇಲೆ ಶ್ರಾವಣಿಯಲ್ಲಿ ಉಳಿದದ್ದು ಎರಡೇ ಪ್ರಶ್ನೆ. ಗಿರಿ ಅಂಕಲ್ ಯಾಕೆ ನನಗೆ ಅಮ್ಮನಾಗಲಿಲ್ಲ? ಕಡೇ ಪಕ್ಷ ಅಪ್ಪನಾದರೂ ಆಗಬಹುದಿತ್ತಲ್ಲ? ಅವನೊಂದಿಗೆ ಶ್ರಾವಣಿ ಎಲ್ಲವನ್ನೂ ಮಾತನಾಡಬಹುದಾಗಿತ್ತು, ಎಂಥದ್ದನ್ನೂ ಹೇಳಿಕೊಳ್ಳಬಹುದಾಗಿತ್ತು. ಅವಳ ಯಾವ ಪ್ರಶ್ನೆಗೂ ಗಿರಿ ಅಂಕಲ್ ನಿರುತ್ತರನಾಗುತ್ತಿರಲಿಲ್ಲ. ಅಮ್ಮನ ಮೌನದ ಬಗ್ಗೆ, ಅಪ್ಪನ ಕಾಠಿಣ್ಯದ ಬಗ್ಗೆ ಮತ್ತು ಆತ ಮದುವೆಯಾಗದೆ ಉಳಿದು ಹೋದುದರ ಬಗ್ಗೆ ಪ್ರಶ್ನೆ ಮಾಡಿದಾಗ ಮಾತ್ರ ಗಿರಿ ಅಂಕಲ್ ಮಾತು ಬದಲಾಯಿಸ್ತಾ ಇದ್ದ. ಅಮ್ಮನ ಬಗ್ಗೆ ಮಾತು ಪ್ರಾರಂಭವಾದರೆ ಅವನ ಕಣ್ಣು ಯಾವುದೋ ನೆನಪುಗಳಿಗೆ ಮಗುಚಿಕೊಳ್ಳುತ್ತಿದ್ದವು. ಆದರೆ ಗಿರಿ ಅಂಕಲ್ ಅಪ್ಪಿತಪ್ಪಿ ಕೂಡ ಅಪ್ಪನ ಬಗ್ಗೆ ಕೆಟ್ಟ ಮಾತಾಡಿರಲಿಲ್ಲ. ಆಡಿದ್ದಿದ್ದರೆ ಶ್ರಾವಣಿಗೆ ಅದು ಇಷ್ಟವಾಗುತ್ತಿರಲಿಲ್ವೋ ಏನೋ. ನಮ್ಮ ಮನೆಯ ವಿಷಯ ಹೀಗೆ ಶಿಶಿರ್ ಎಂಬ ಹುಡುಗನೊಬ್ಬನಿಗೆ ಗೊತ್ತಾದಂತಿದೆ ಅಂತ ಗಿರಿ ಅಂಕಲ್ಗೆ ಹೇಳಿದ್ರೆ ಹೇಗೆ? ಒಂದು ಕ್ಷಣ ಯೋಚನೆ ಮಾಡಿದಳು ಶ್ರಾವಣಿ. ಇಲ್ಲ, ಅದೊಂದು ಸಮಸ್ಯೆಯನ್ನ ನಾನೇ ಹ್ಯಾಂಡಲ್ ಮಾಡಿಕೊಳ್ಳಬಲ್ಲೆ. ಇಷ್ಟಕ್ಕೂ ಇದು ಸಮಸ್ಯೆಯೇ ಅಲ್ಲವಲ್ಲ, ಮನಸ್ಸು ಉತ್ತರಿಸಿತು. ಬಂದಿದ್ದ 3 ಮೇಲ್ಗಳಿಗೂ ಉತ್ತರ ನೀಡಿ ಇನ್ನೇನು ಸೈನ್ ಔಟ್ ಮಾಡಿ ಮೇಲೇಳಬೇಕು ಎನಿಸುವಷ್ಟರಲ್ಲಿ ತುಂಬಾ ದಿನಗಳಿಂದ ತಾನು ತನ್ನ ಪಾಸ್ವರ್ಡ್ ಬದಲಾಯಿಸಿಲ್ಲ ಎಂಬುದು ನೆನಪಾಗಿ ಪಾಸ್ವರ್ಡ್ ಬದಲಾಯಿಸಲು ಕುಳಿತಳು. 2 ನಿಮಿಷದ ನಂತರ ಕಂಪ್ಯೂಟರ್ 8 ಅಕ್ಷರಗಳ ಹೊಸ ಪಾಸ್ವರ್ಡ್ ಕೇಳುತ್ತಿತ್ತು. ಶ್ರಾವಣಿ ತನಗೇ ಅರಿವಿಲ್ಲದೆ ಸರಸರನೆ ಆ 8 ಅಕ್ಷರಗಳನ್ನ ಟೈಪ್ ಮಾಡಿದಳು. ಅದನ್ನು ಓದಿಕೊಂಡು ತಾನೇ ಬೆಚ್ಚಿ ಬಿದ್ದಳು. Soft ice. ಹೊಸ ಪಾಸ್ವರ್ಡ್ಗೂ ಬೆಳಗ್ಗೆ ಕ್ಲಾಸ್ ರೂಮ್ನಲ್ಲಿ ತಾನು ಗಮನಿಸಿದ ಶಿಶಿರ್ನ ತಣ್ಣನೆಯ ಪ್ರಶಾಂತವಾದ ಕಣ್ಣುಗಳಿಗೂ ಸಂಬಂಧವಿದೆಯಾ ಅಂತ ಕೇಳಿಕೊಂಡವಳಿಗೆ ಈ ವಿಷಯವನ್ನ ಯಾವ ಕಾರಣಕ್ಕೂ ಗಿರಿ ಅಂಕಲ್ಗೆ ಹೇಳಕೂಡದು ಅಂತ ಅನ್ನಿಸ್ಬಿಡ್ತು. ವಳ್ಳಿಯನ್ನ ಅವಳ ಮನೆಯ ತಿರುವಿನಲ್ಲಿ ಬಿಟ್ಟು ಅದೇಕೋ ಅಪ್ರಯತ್ನ ಪೂರ್ವಕವಾಗಿ ಆಕಾಶ ನೋಡಿದಳು. ಮೋಡವಿರಲಿಲ್ಲ. ಸುಮ್ಮನೆ ಹಿಂತಿರುಗಿ ನೋಡಿದಳು. ವಳ್ಳಿ ಮನೆಯ ರಸ್ತೆ ನಿರ್ಜನವಾಗಿತ್ತು. ಕಬ್ಬನ್ ಪಾರ್ಕಿನ ಕೆನ್ನೆ ನುಡುಪು ರಸ್ತೆಯ ಮೇಲೆ ಕೈನಿ ಓಡುತ್ತಿದ್ದರೆ ತನ್ನನ್ನ ತಾನು ನಿಯಂತ್ರಿಸಿಕೊಳ್ಳಲಾಗದೆ ಸೆಂಟ್ರಲ್ ಲೈಬ್ರರಿಯ ಕೆಂಪು ಕಟ್ಟಡದತ್ತ ತಿರುಗಿ ನೋಡಿದಳು.
ಕಾರಿಡಾರು ನಿರ್ಮಾನುಷವಾಗಿತ್ತು. ಮನೆಯಲ್ಲಿ ತೀರಾ ಮಲಗುವಾಗ ತನ್ನ ಕೋಣೆಯ ವಿಶಾಲವಾದ ಕಿಟಕಿಗೆ ಇಳಿಬಿದ್ದಿದ್ದ ಭಾರದ ಕರ್ಟನ್ ಸರಿಸಿ ನೋಡಿದಳು. ಬಂಗಲೆ ಪಕ್ಕದ ಬಯಲಿನಲ್ಲಿ ಬೆಳದಿಂಗಳು ಹರಡಿತ್ತು. ಆದರೆ ಶಿಶಿರ್ ಇರಲಿಲ್ಲ. ತಾನು ಒಯ್ದು ಹಿಂತಿರುಗಿಸಿದ ಬಂಗಾರದ ಉಂಗುರ, ಅದರೊಂದಿಗೆ ಇರಿಸಿದ್ದ ನೇರ ಮಾತುಗಳ ಪುಟ್ಟ ಪತ್ರ ಮತ್ತು ಕಣ್ಣುಗಳಲ್ಲಿ ಅವನ ಕಡೆಗೆ ತಾನು ತೋರ್ಪಡಿಸಿದ ತಿರಸ್ಕಾರ ಅಷ್ಟೇ ಸಾಕು ಶಿಶಿರ್ನಂಥ ಹುಡುಗ ತನ್ನ ಗೊಡವೆ ಬಿಟ್ಟು ದೂರ ಆಗೋದಕ್ಕೆ. ಗಿರಿ ಅಂಕಲ್ ಹೇಳ್ತಾ ಇದ್ದದ್ದೇ ಅದು, ಬಿ ಎ ಟಫ್ ಗರ್ಲ್. ನಾಳೆ ಗಿರಿ ಅಂಕಲ್ ಬಂದಾಗ ಹೀಗೆಲ್ಲ ಆಯಿತು, ಅವನೆಷ್ಟೇ ಬುದ್ಧಿವಂತಿಕೆಯಿಂದ ಸಮೀಪಿಸಿದರೂ ನನ್ನ ವ್ಯಕ್ತಿತ್ವದ ಮುಂಬಾಗಿಲ ಚಿಲಕ ಮುಟ್ಟೋದಕ್ಕೂ ಅವನಿಗೆ ಸಾಧ್ಯವಿಲ್ಲ, ನಾನು ನಿಜಕ್ಕೂ ಟಫ್ ಗರ್ಲ್ ಅಂತ ಹೇಳಬೇಕು ಅಂದ್ಕೊಂಡ್ಲು. ಬೆಳಗಿನಿಂದ ಆವರಿಸಿಕೊಂಡ ಕಿರಿಕಿರಿಯ ಭಾವ ಇದ್ದಕ್ಕಿದ್ದಂತೆ ನೀಗಿ ಹೋದಂತಾಗಿತ್ತು. ಬಂಗಲೆ ಪಕ್ಕದ ಬಯಲಿನಲ್ಲಿ ಶಿಶಿರ್ ನಿಂತಿಲ್ಲವೆಂಬುದೇ ದೊಡ್ಡ ರಿಲೀಫು. ಹಾಗಂದುಕೊಂಡು ಮಲಗಿದ ಶ್ರಾವಣಿಗೆ ದೊಡ್ಡ ನಿದ್ರೆ. ಆದರೆ ಅವಳ ನೆಮ್ಮದಿ ಆ ರಾತ್ರಿಯ ಮಟ್ಟಿಗೆ ಸೀಮಿತವಾದದ್ದು ಅಂತ ಗೊತ್ತಾಗಲಿಕ್ಕೆ ಅವಳು ಮೇಲೆದ್ದು ಕಿಟಕಿಯ ಕರ್ಟನ್ ಸರಿಸಿದ್ದೇ ಕಾರಣವಾಯಿತು. ಕಿಟಕಿಯ ಕರ್ಟನ್ ಸರಿಸಿದಾಗ ಏನಾಯಿತು?